ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಮೇ 14. ಮೈಸೂರಿನ ಡೆಲ್ಲಿ ಪಬ್ಲಿಕ್ ಶಾಲೆಯಲ್ಲಿ ಎನ್‌ಸಿಸಿಯ 10 ದಿನಗಳ ಸಂಯೋಜಿತ ವಾರ್ಷಿಕ ತರಬೇತಿ ಶಿಬಿರದ ಉದ್ಘಾಟನಾ ಕಾರ್ಯಕ್ರಮ ನಡೆಯಿತು. 13 KARNATAKA ಬಿಎನ್ ಎನ್‌ಸಿಸಿ mysuru ಹಾಗೂ ಎನ್‌ಸಿಸಿ ಗ್ರೂಪ್ mysuru ಇವರುಗಳ ಸಂಯುಕ್ತಾಶ್ರಯದಲ್ಲಿ mysuru ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿನ ಎನ್‌ಸಿಸಿ ತರಬೇತಿಯನ್ನು ನೀಡುವ ಜವಾಬ್ದಾರಿಯನ್ನು ಹೊಂದಿರುವುದರಿಂದ ಇಂದಿನಿಂದ 10 ದಿನಗಳ ಸಂಯೋಜಿತ ವಾರ್ಷಿಕ ತರಬೇತಿ ಶಿಬಿರವನ್ನು ನಡೆಸುತ್ತಿರುವುದಾಗಿ ತಿಳಿಸಿದರು. ಕೆಡೆಟ್ಗಳು ವಿವಿಧ ವಿಷಯಗಳ ಕುರಿತು ಉಪನ್ಯಾಸಗಳು, ಪ್ರಾತ್ಯಕ್ಷಿಕೆಗಳು ಮತ್ತು ಶಸ್ತ್ರಾಸ್ತ್ರಗಳನ್ನು ಒಳಗೊಂಡಂತೆ ವ್ಯಾಪಕ ಶ್ರೇಣಿಯ ಡ್ರಿಲ್ಗಳ ಕುರಿತು ಉಪನ್ಯಾಸಗಳಿಗೆ ಹಾಜರಾಗಲಿದ್ದಾರೆ. ನಿರ್ವಹಣೆ, ನಕ್ಷೆ ಓದುವಿಕೆ, ಮೆರವಣಿಗೆ, ವಿಪತ್ತು ನಿರ್ವಹಣೆ, ಪ್ರಥಮ ಚಿಕಿತ್ಸೆ, ಆರೋಗ್ಯ ಮತ್ತು ನೈರ್ಮಲ್ಯ, ಸೈಬರ್ ಭದ್ರತೆ, ಅಗ್ನಿ ಸುರಕ್ಷತೆ, ರಕ್ಷಣಾ ಪಡೆಗಳಲ್ಲಿ ವಾಹಕ ಅವಕಾಶಗಳು, ನಿಪುಣ ಎನ್‌ಸಿಸಿ ಹಳೆಯ ವಿದ್ಯಾರ್ಥಿಗಳಿಂದ ವ್ಯಕ್ತಿತ್ವ ವಿಕಸನದ ಕಾರ್ಯಾಗಾರದ ಜೊತೆಗೆ ವಿವಿಧ ಸಾಮಾಜಿಕ ಸೇವೆಗಳು ಮತ್ತು ಸಮುದಾಯ ಅಭಿವೃದ್ಧಿ ಚಟುವಟಿಕೆಗಳಲ್ಲಿ ಭಾಗವಹಿಸುವ ಅವಕಾಶವನ್ನು ಈ ಶಿಬಿರದಿಂದ ತಿಳಿಸಲಾಗುವುದು ಎಂದರು. ಕಾರ್ಯಕ್ರಮದಲ್ಲಿ ಶಾಲೆಯ ಮುಖ್ಯಸ್ಥರು, ಶಿಬಿರದ ಮುಖ್ಯಸ್ಥರು ಸೇರಿದಂತೆ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
Good morning. I am Colonel Satyendra Jeet Singh Sandhar. I am the commanding officer of 13 Karnataka NCC Battalion, Mysuru. So I am part of Mysore group. So today we are conducting a 10 days camp starting from 13 till 22nd. So in this camp we are going to cover various personality development courses as well as the military training for the cadets. Now my cadets are coming from Chamraj, from Mandya, and majority of them are from Mysuru. So they'll be covering the firing, weapon training, as well as the field craft. So we are going to expose our cadets to various facets of military training. That is the weapon training, the drill, as well as the field craft, that is the field signals, as well as the obstacle training. Thank you.
ಎಲ್ಲರಿಗೂ ನಮಸ್ಕಾರ. ನಾನು ಸಾರ್ಜೆಂಟ್ ಕನ್ನಿಕಾ ಜೆ, 13 KARNATAKA battalion, Mysuru Mahajanas ಕಾಲೇಜ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಈ ಕ್ಯಾಂಪು 13ರಿಂದ 22ವರೆಗೂ ಮೇ DPS ಸ್ಕೂಲಲ್ಲಿ ಆಗ್ತಾ ಇದೆ. ಇದರಲ್ಲಿ ಸುಮಾರು 400ರಿಂದ 500 ಕೆಡೆಟ್ಸ್ ಬಂದಿದ್ದಾರೆ, ಮಕ್ಕಳು ಬಂದಿದ್ದಾರೆ. ಅವರೆಲ್ಲ 10 ದಿನಕ್ಕೆ ಈ ಕ್ಯಾಂಪ್ ಮಾಡ್ತಾ ಇದ್ದಾರೆ. ಇಲ್ಲಿ ಮಕ್ಕಳು ಪೇರೆಂಟ್ಸ್ನ ಬಿಟ್ಟು ಅವರು ಇಲ್ಲಿ ಬೇರೆ ಬೇರೆ ಕಾಲೇಜ್ ಜೊತೆ ಬೆರ್ತ್ಕೊಂಡು ಅವ್ರ ಜೊತೆ ಫ್ರೆಂಡ್ಸ್ ಮಾಡಿಕೊಂಡು ಇಲ್ಲಿ ಇರಬೇಕಾಗುತ್ತೆ 10 ಡೇಸ್. ಅವರಿಗೆ ಇಲ್ಲಿ ಒಳ್ಳೆ ಊಟ ಸಿಗ್ತಾ ಇದೆ, ಒಳ್ಳೆ ಊಟದ ಫೆಸಿಲಿಟಿ ಇದೆ, ಒಳ್ಳೆ ರೂಮ್ಸ್ ಫೆಸಿಲಿಟಿ ಇದೆ. ಅವರಿಗೆ ಎಲ್ಲ ಫ್ರೆಂಡ್ಸ್ ಜೊತೆ ಬೆರೆಯೋ ಅವಕಾಶ ಇದೆ. ಇದರಿಂದ ನೇಷನ್ ಬಿಲ್ಡಿಂಗ್ ಕೂಡ ಆಗ್ತಾ ಇದೆ. Because ಅವ್ರಿಗೆ ಅವ್ರಿಗೆ ಹೇಗೆ ಎಲ್ಲರ ಜೊತೆ ಹೊಂದಾಣಿಕೆ ಬರುತ್ತೆ, ಹಾಗೆ ಬೇರೆ ಏನೇನೋ ವಿಷಯಗಳನ್ನ ತಿಳ್ಕೊತಾರೆ, ಆರ್ಮಿಗೆ ರಿಲೇಟೆಡ್ ವಿಷಯಗಳನ್ನ ತಿಳ್ಕೊತಾ ಇದ್ದಾರೆ. ಇಲ್ಲಿ ಆರ್ಮಿಗೆ ರಿಲೇಟೆಡ್ ಏನೇನು ಸಬ್ಜೆಕ್ಟ್ಸ್ ಇದೆ ಅದನ್ನ ಇಲ್ಲಿಂದನೇ ಮಕ್ಕಳಿಗೆ ನಾವು ಟ್ರೈನ್ ಮಾಡ್ತಾರೆ. ಇಲ್ಲಿ ನಮ್ಮ PA staffs ಹಾಗೂ ಏನೋ ಮ್ಯಾಮ್ ಹಾಗೂ ಏನೋ ಸರ್ಗಳು. ಇದು ಒಂಥರ ಒಳ್ಳೆ ಎಕ್ಸ್ಪೀರಿಯನ್ಸ್. ಹಾಗಾಗಿ ಎಲ್ಲ ಆಚೆ ಇರೋ ಎಲ್ಲ ಮಕ್ಕಳು ಯಾರ್ಯಾರು NCCಗೆ ಸೇರಿಲ್ಲ ಅವರಿಗೆಲ್ಲ NCC ಸೇರ್ಕೊಳ್ಳಿ ಅಂತ ಹೇಳ್ತೀನಿ ನಾನು. ಇದರಿಂದ ಒಳ್ಳೆ ಕ್ಯಾರೆಕ್ಟರ್ ಬಿಲ್ಡ್ ಆಗುತ್ತೆ, ನಮಗೆ ಲೀಡರ್ಶಿಪ್ ಕ್ವಾಲಿಟಿ ಬೆಳೆಯುತ್ತೆ, ಹಾಗೆ ಬೇರೆಯವ್ರ ಜೊತೆ ಹೇಗಿರಬೇಕು, ಹೇಗೆ ಬೆರಿಬೇಕು, ಹೇಗೆ ಬದುಕಬೇಕು, ಹಾಗೆ ಇದನ್ನೆಲ್ಲನೂ ಈ NCC ನಮಗೆ ತಿಳಿಸ್ಕೊಡ್ತಾ ಇದೆ. ಇದರಿಂದ ನಾವು ತುಂಬ ಕಲ್ತ್ಕೋತಾ ಇದ್ದೀವಿ. ಕ್ಯಾಂಪಲ್ಲಿ ನಮಗೆ ಡ್ರಿಲ್ ಹೇಳ್ಕೊಡ್ತಾರೆ. ಅದು ಡ್ರಿಲ್ ಒಂಥರ ಡಿಸಿಪ್ಲಿನ್ ಇರುತ್ತೆ. ಆ ಡಿಸಿಪ್ಲಿನ್ ಡ್ರಿಲ್ಲಲ್ಲಿ ಕಲಿಯೋದು ನಮಗೆ ಲೈಫ್ ತುಂಬ ಹೆಲ್ಪ್ ಆಗುತ್ತೆ. ಲೈಫಲ್ಲಿ ಟೈಮ್ ಮ್ಯಾನೇಜ್ಮೆಂಟ್ ಹೇಗೆ ಮಾಡಬೇಕು, ಟೈಮ್ ಹೇಗೆ ಮ್ಯಾನೇಜ್ ಮಾಡಬೇಕು, ಎಲ್ಲನೂ ಹೇಗೆ ನಾವು ಮ್ಯಾನೇಜ್ ಮಾಡಬೇಕು ನಮ್ಮ ಬ್ಯುಸಿ ಲೈಫ್ ಅಕಾಡೆಮಿಕ್ಸ್ ಜೊತೆ. ಇಲ್ಲಿ ಕ್ಯಾಂಪ್ ಇಲ್ಲಿ ನಮಗೆ ಅಚೀವ್ಮೆಂಟ್ ಕೂಡ ಸಿಗ್ತಾ ಇದ್ರೆ ಇದರಿಂದ ನಮ್ಮ ಕೆರಿಯರಿಗೆ ಕೂಡ ಹೆಲ್ಪ್ ಆಗ್ತಾ ಇದೆ. ಸೀಟ್ ಸರ್ಟಿಫಿಕೇಟಿಂದ ನಮ್ಮ ಜಾಬ್ಸಿಗೆ, ಗೌರ್ಮೆಂಟ್ ಜಾಬ್ಸಿಗೆ ಏನೇನು ವೇಕೆನ್ಸಿ ಇರುತ್ತೆ ಅದಕ್ಕೆಲ್ಲ ನಮಗೆ ಹೆಲ್ಪ್ ಆಗ್ತಾ ಇದೆ.
I, G.U. Yashpal Singh from 13 Karnataka Battalion. Today we had opening ceremony for the first CATC camp, that is Combined Annual Training Camp. Here, more than 500 cadets join us and they learn a set, there is a set of routine which is incorporated in them, and they learn leadership as well as brotherhood in their camp experience and various other experiences. They stay here away from parents and then they learn how to be alone and how to make new friends and many, many various many things, and also about various military knowledges which they get in the classes. Thank you, sir.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.